Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 85ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಾಕ್ಷಿ ಎಲ್ಲರ ಮಧ್ಯೆ ಸಂತೋಷದಿಂದ ಕೇಕ್ ಕಟ್ ಮಾಡಿ ಫಸ್ಟ್ ಪೀಸ್ ಸಿದ್ಧಾರ್ಥ್ಗೆ ತಿನ್ನಿಸಿದರೆ ಸಿದ್ಧಾರ್ಥ್ ಸಾಕ್ಷಿಗೆ ತಿನ್ನಿಸಿದನು. ಕೃಷ್ಣ ಪ್ರಸಾದ್ರವರಿಗೆ ಕೇಕ್ ತಿನ್ನಿಸಿದ ಸಾಕ್ಷಿ ಸುಮಿತ್ರಾ ಮುಖ ತಿರುಗಿಸಿಕೊಳ್ಳುತ್ತಾಳೇನೋ ಎನ್ನುವ ಸಂಶಯದಿಂದಲೇ ನಿಧಾನವಾಗಿ ಕೇಕನ್ನು ಆಕೆಯ ಬಾಯಿಯ ಹತ್ತಿರ ತೆಗೆದುಕೊಂಡು ಹೋದರೆ ಅದರಲ್ಲಿ ಅರ್ಧ ಮುರಿದು ನಗುತ್ತಾ ಸಾಕ್ಷಿಗೆ ತಿನ್ನಿಸಿದಳು. ಅದರಿಂದ ಸಾಕ್ಷಿ ಹ್ಯಾಪಿಯಾಗಿ ನಗುತ್ತಾ ಸುಮಿತ್ರಾಗೆ ತಿನ್ನಿಸಿದಳು. ಫ್ಯಾಮಿಲಿಯವರು, ವಿಕ್ರಮ್ರವರು, ಸುದೀಪ್ರವರು ಒಬ್ಬೊಬ್ಬರಾಗಿ ಬಂದು ಸಾಕ್ಷಿಗೆ ಕೇಕ್ ತಿನ್ನಿಸುತ್ತಿದ್ದರೆ ಆ ದೃಶ್ಯಗಳನ್ನೆಲ್ಲ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾದಲ್ಲಿ ಬಂಧಿಸುತ್ತಿದ್ದಾನೆ. ಡ್ರಿಂಕ್ಸ್, ಊಟಗಳು ಎಲ್ಲ ಮುಗಿದ ನಂತರ ಗೆಸ್ಟುಗಳೆಲ್ಲರೂ ಹೊರಟು ಹೋದರೆ ಮನೆಯವರೆಲ್ಲ ಒಂದು ಹತ್ತಿರ ಒಟ್ಟುಗೂಡಿದರು. ಎಲ್ಲರೂ ನಗುತ್ತಾ ಮಾತನಾಡಿಕೊಳ್ಳುತ್ತಿದ್ದರೆ ಕೃಷ್ಣಪ್ರಸಾದ್ರವರು ಮಾತ್ರ ಪರಧ್ಯಾನದಲ್ಲಿ ಇರುವುದು ಸಿದ್ಧಾರ್ಥ್ ಗಮನಿಸದೇ ಇರಲಿಲ್ಲ. ಆಕಾಶ್ ಪಕ್ಕದಲ್ಲಿ ಕುಳಿತುಕೊಂಡ ಸಿದ್ಧಾರ್ಥ್ ಎದ್ದು ಕೃಷ್ಣಪ್ರಸಾದ್ರವರ ಪಕ್ಕದಲ್ಲಿ ಬಂದು ಕುಳಿತುಕೊಂಡು ಆತನ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡನು ಸಿದ್ಧಾರ್ಥ್. ಕೃಷ್ಣಪ್ರಸಾದ್ರವರು ತಲೆ ತಿರುಗಿಸಿ ನೋಡುತ್ತಿದ್ದರೆ, Dad, everything will be all right, ನೀವು ಇಷ್ಟೊಂದು ಡಲ್ಲಾಗಿ ಇರುವುದು ನನ್ನಿಂದ ನೋಡಲಾಗುತ್ತಿಲ್ಲ ಎಂದನು. I am fine Siddu ಎಂದರು ಕೃಷ್ಣಪ್ರಸಾದ್ರವರು ಬಲವಂತವಾಗಿ ನಗುತ್ತಾ. I know dad, I can feel your pain ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಹೋಗಿ ರೆಸ್ಟ್ ತೆಗೆದುಕೊಳ್ಳಿ ಎಂದನು. ಸರಿ ಆಯಿತು ಎನ್ನುವ ಥರ ತಲೆಯನ್ನು ಆಡಿಸಿ ಕೃಷ್ಣಪ್ರಸಾದ್ರವರು ಒಳಗಡೆಗೆ ಹೋದರೆ ಎಲ್ಲರೊಂದಿಗೆ ನಾರ್ಮಲ್ ಆಗಿ ಇರುತ್ತಲೇ ಆಲೋಚನೆ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಮತ್ತೊಂದು ಕಡೆ ಮಹೇಶ್ ವರ್ಮಾ ಮನೆಯಲ್ಲಿ ಬಾಲ್ಕನಿಯಲ್ಲಿ ನಿಂತುಕೊಂಡು ಆಕಾಶವನ್ನು ನೋಡುತ್ತಿದ್ದಾರೆ ಗೌರಿಯವರು. ಮಮ್ಮಿ, ಇನ್ನೂ ಮಲ್ಕೊಂಡಿಲ್ವಾ? ಆಕೆಯ ರೂಮಿನೊಳಕ್ಕೆ ಬರುತ್ತಾ ಕೇಳಿದನು ಮಹೇಶ್. ಗೌರಿಯವರು ಹಿಂದಕ್ಕೆ ತಿರುಗಿ ನೋಡಿ, ಇನ್ನೂ ಇಲ್ಲ ಕಣ ಎಂದಳು ಸಣ್ಣಗೆ ನಗುತ್ತಾ. ಮಹೇಶ್ ಆಕೆಯ ಪಕ್ಕದಲ್ಲಿ ಬಂದು ನಿಂತುಕೊಂಡನು. ಸ್ವಲ್ಪ ದಿನ ಇಲ್ಲೇ ಇರಬಹುದು ಅಲ್ವಾ ಮಮ್ಮಿ, ನಿನಗೆ ಸ್ವಲ್ಪ ಬದಲಾವಣೆ ಇರುತ್ತದೆ. ಮಹೇಶ್ ಮಾತುಗಳಿಗೆ, ನನಗೆ ಇಲ್ಲಿ ಈ ಒಂದು ದಿನ ಕಳೆಯುವುದೇ ತುಂಬ ಕಷ್ಟವಾಗಿ ಅನ್ನಿಸುತ್ತಿದೆ ಮಹಿ, ಇನ್ನು ಒಂದು ದಿನಾನೂ ಇರಲಾರೆನು. ಸರಿಯಾಗಾದರೆ ನಾನು ನಿನ್ನ ಜೊತೆ ಬರ್ತೀನಿ, ಏನೋ ಮಾಡೋಣ ಅಂತ ಅಂದುಕೊಂಡು ಇದ್ದೆ, ಆದರೆ ನಾನು ಅಂದುಕೊಂಡಿದ್ದು ಏನೂ ನಡೆಯಲಿಲ್ಲ ಎಂದು ಭಾರವಾಗಿ ಉಸಿರನ್ನು ಬಿಟ್ಟು, ಇನ್ನು ಮಲ್ಕೋ ಮಮ್ಮಿ, ಈಗಾಗಲೇ ತುಂಬ ಲೇಟಾಗಿದೆ, ಬೆಳಗ್ಗೆನೇ ಹೊರಟೋಗೋಣ ಎಂದನು. ಗೌರಿ ಮಹೇಶ್ ಕೈ ಹಿಡಿದುಕೊಂಡು, ನನ್ನನ್ನು ನೋಡಿಕೊಳ್ಳುವುದಕ್ಕೆ ಮನೆಯಲ್ಲಿ ಎಲ್ಲರೂ ಇದ್ದಾರೆ ಬಿಡು, ನೀನು ಆಫೀಸಿನಲ್ಲಿ ಎಲ್ಲ ಸೆಟ್ ಮಾಡಿದ ಮೇಲೇನೆ ಬಾ ಎಂದಳು. ಏನೂ ಪರವಾಗಿಲ್ಲ ಮಮ್ಮಿ, ಈಗ ನನಗೆ ಆಫೀಸ್ ಇಂಪಾರ್ಟೆಂಟ್ ಅಲ್ಲ. ಮಹೇಶ್ ಮಾತುಗಳಿಗೆ, ನಾನು ಹೇಳುವುದು ಕೇಳು ಮಹಿ, ನನಗೋಸ್ಕರ ಕಷ್ಟಪಟ್ಟು ಸ್ಟಾರ್ಟ್ ಮಾಡಿರುವ ಕಂಪನಿಯನ್ನು ನೆಗ್ಲೆಕ್ಟ್ ಮಾಡಬೇಡ.
ನಾನು ಈಗ ಚೆನ್ನಾಗೇ ಇದ್ದೀನಿ ಅಲ್ವಾ? ಸ್ವಲ್ಪ ದಿನ ಇಲ್ಲೇ ಇದ್ದು ಎಲ್ಲ ಸೆಟ್ ಮಾಡಿಕೊಂಡು ಬಾ ಎಂದಳು. ಮಹೇಶ್ ಕೆಲವು ಕ್ಷಣಗಳ ಮೌನದ ನಂತರ, ಸರಿ ಮಾಮ್, ಹಾಗೇ ಆಗಲಿ, ಮಲ್ಕೋ ಇನ್ನ, ಈಗಾಗಲೇ ತುಂಬ ಲೇಟ್ ಆಗಿದೆ, ಗುಡ್ ನೈಟ್ ಎಂದು ಆಕೆಯನ್ನು ಅಪ್ಪಿಕೊಂಡನು. ಗುಡ್ ನೈಟ್ ಕಣೋ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಮಹೇಶ್ ಅವನ ರೂಮಿನೊಳಕ್ಕೆ ಹೋದರೆ ಡೋರ್ ಲಾಕ್ ಮಾಡಿ ನಿರಂತರ ಆಲೋಚನೆಗಳಿಂದ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡ ಗೌರಿಯವರು ಮಾರ್ನಿಂಗ್ ಫ್ಲೈಟ್ಗೆ ಮುಂಬೈಗೆ ಹೊರಟು ಹೋದರು. ಬೆಳಿಗ್ಗೆ ಕೃಷ್ಣ ಪ್ರಸಾದ್ರವರ ಕುಟುಂಬ, ಚಂದ್ರಶೇಖರ್ ಅವರ ಕುಟುಂಬ ಒಟ್ಟಾಗಿ ತಿಂಡಿ ತಿನ್ನುತ್ತಿದ್ದಾರೆ. ಸಿದ್ಧಾರ್ಥ್ ಪಕ್ಕಪಕ್ಕದಲ್ಲೇ ಕುಳಿತುಕೊಂಡು ತಿಂಡಿ ತಿನ್ನುತ್ತಿರುವ ಸುಮಿತ್ರಾ ಕೃಷ್ಣಪ್ರಸಾದ್ರವರನ್ನು ನೋಡಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಡ್ಯಾಡ್, ನೀವು ಆಫೀಸ್ ವರ್ಕ್ ಮೇಲೆ ಪುಣೆಗೆ ಹೋಗಬೇಕಾಗಿ ಬರುತ್ತದೆ. ಆ ಮಾತುಗಳಿಗೆ ಕೃಷ್ಣಪ್ರಸಾದ್ರವರು ಅಯೋಮಯವಾಗಿ ನೋಡುತ್ತಿದ್ದರೆ ಸಿದ್ಧಾರ್ಥ್ ಮುಗುಳ್ನಗೆಯೊಂದಿಗೆ ಹೌದು ಎನ್ನುವ ಥರ ಕಣ್ಣುಗಳು ಮುಚ್ಚಿ ತೆರೆದನು. ಎಷ್ಟು ದಿನ ಹೋಗಬೇಕು ಕಣೋ ಎಂದು ಕೇಳಿದಳು ಸುಮಿತ್ರಾ ಸಂದೇಹದಿಂದ ನೋಡುತ್ತಾ. ದಿನಗಳು ಹಿಡಿಯಬಹುದು, ತಿಂಗಳುಗಳು ಕೂಡ ಹಿಡಿಯಬಹುದು ಮಾಮ್. ಲಾಸ್ಟ್ ಟೈಮ್ ನಾನು 10 ಡೇಸ್ ಅಂದ್ಕೊಂಡೆ, ಬಟ್ 45 ಡೇಸ್ ಇರಬೇಕಾಗಿ ಬಂತಲ್ವಾ, ಸೊ ಅಲ್ಲಿನ ಪರಿಸ್ಥಿತಿ ಅನುಸಾರ ಟೈಮ್ ಹಿಡಿಯುತ್ತದೆ ಎಂದನು. ಸುಮಿತ್ರಾ ಕಡೆ ಬ್ಲ್ಯಾಂಕ್ ಆಗಿ ನೋಡುತ್ತಿರುವ ಕೃಷ್ಣ ಪ್ರಸಾದ್ರವರ ಕಡೆ ನೋಡುತ್ತಾ, ನಾನೇ ಹೋಗೋಣ ಅಂತ ಅಂದುಕೊಂಡೆ, ಆದರೆ ಇಲ್ಲಿ ಆಫೀಸಿನಲ್ಲಿ ನಾನು ನೋಡಿಕೊಳ್ಳಬೇಕಾಗಿರುವ ಇಂಪಾರ್ಟೆಂಟ್ ವರ್ಕ್ಸ್ ಇದ್ದಾವೆ ಆ್ಯಂಡ್ ಅಲ್ಲಿನ ಪ್ರಾಬ್ಲಮ್ಸ್ಗಳನ್ನು ಡ್ಯಾಡ್ ಮಾತ್ರನೇ ಎಫೆಕ್ಟಿವ್ ಆಗಿ ಟೇಕಪ್ ಮಾಡಬಲ್ಲರು. ಇದಕ್ಕಿಂತ ಮುಂಚೆ ಅಲ್ಲಿ ವರ್ಕ್ ಮಾಡಿದ್ರು ಅಲ್ವಾ, ಏನಂತೀರ ಚಿಕ್ಕಪ್ಪ ಎಂದು ಕೇಳಿದನು ರಮೇಶ್ ವರ್ಮಾ ಕಡೆ ನೋಡುತ್ತಾ. ಕರೆಕ್ಟ್ ಸಿದ್ದು, ಅಣ್ಣ ಹೋಗುವುದೇ ಬೆಸ್ಟ್ ಆಪ್ಷನ್ ಎಂದನು ರಮೇಶ್. ಸಿದ್ಧಾರ್ಥ್ ಇಂಟೆನ್ಷನ್ ಏನು ಅಂತ ಗೊತ್ತಿಲ್ಲದಿದ್ದರು. ಮತ್ತೆ ಅಷ್ಟು ದಿನ ಅಂದರೆ ಕಷ್ಟನೇನೋ ಅಲ್ವಾ ಸಿದ್ದು, ಹಾಗಾದರೆ ನಾನು ಕೂಡ ನಿಮ್ಮ ಅಪ್ಪನ ಜೊತೆ ಹೋಗ್ತೀನಿ ಎಂದಳು ಸುಮಿತ್ರಾ. ಇಲ್ಲ ಮಾಮ್, ಡ್ಯಾಡ್ ಆಫೀಸಿಗೆ ಹೋದರೆ ನೀನು ಒಂಟಿಯಾಗಿ ಹೋಟೆಲ್ನಲ್ಲಿ ಇರಬೇಕಾಗಿ ಬರುತ್ತದೆ. It's not good. And ಈಗ ಸಾಕ್ಷ್ಯ ಜೊತೆ ನೀನು ಇರಬೇಕಾದ ಅವಶ್ಯಕತೆ ಇದೆ ಅಲ್ವಾ ಎಂದನು. ಹೌದು, ಅದು ಕೂಡ ಕರೆಕ್ಟೇ ಎಂದಳು ಸುಮಿತ್ರಾ ಸಣ್ಣಗೆ ನಿಟ್ಟುಸಿರು ಬಿಡುತ್ತಾ. ನೀನೇನು ಟೆನ್ಷನ್ ಪಡಬೇಕಾಗಿರುವ ಅವಶ್ಯಕತೆ ಇಲ್ಲ ಮಾಮ್, ಅಲ್ಲಿ ಎಲ್ಲ ಫೆಸಿಲಿಟೀಸ್ ಪರ್ಫೆಕ್ಟಾಗಿ ಇದ್ದಾವೆ, ಕೇರ್ಫುಲ್ಲಾಗಿ ನೋಡಿಕೊಳ್ಳುತ್ತಾರೆ ಎಂದನು. ಸರಿ ಆಯಿತು ಕಣ ಎಂದಳು ಸುಮಿತ್ರಾ. ಡ್ಯಾಡ್, ಸಾಯಂಕಾಲ ನಿಮ್ಮ ಪ್ರಯಾಣ, ನಾನು ಟಿಕೆಟ್ಸ್ ಬುಕ್ ಮಾಡ್ತೀನಿ, ರೆಡಿಯಾಗಿ ಇರಿ ಎಂದು ಹೇಳಿ ತಿಂದಿದ್ದು ಮುಗಿದಿದ್ದರಿಂದ ಎದ್ದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಈ ರೀತಿ ನಿರ್ಣಯ ತೆಗೆದುಕೊಳ್ಳುತ್ತಾನೆ ಅಂತ ಸ್ವಲ್ಪನೂ ನಿರೀಕ್ಷಿಸದ ಕೃಷ್ಣಪ್ರಸಾದ್ರವರು ಹೋಗುತ್ತಿರುವ ಸಿದ್ಧಾರ್ಥ್ ಕಡೆಯೇ ಶಾಕ್ನಿಂದ ನೋಡುತ್ತಿದ್ದರೆ, ರೀ ತಿನ್ನದ ಆ ಕಡೆ ಎಲ್ಲ ನೋಡ್ತೀರೇನೋ, ತಿನ್ನಿ ಎಂದಳು ಸುಮಿತ್ರಾ. ಆ ತಿಂತಾ ಇದ್ದೀನಿ ಎಂದು ಫಾಸ್ಟಾಗಿ ತಿಂದುಬಿಟ್ಟು ಗಾರ್ಡನ್ನಲ್ಲಿ ಇರುವ ಸಿದ್ಧಾರ್ಥ್ ಹತ್ತಿರಕ್ಕೆ ಹೋದರು ಕೃಷ್ಣಪ್ರಸಾದ್ರವರು.
ಸಿದ್ದು, ಏನು ಇದೆಲ್ಲ? ನೀನು ಹೇಳಿದ ಪ್ರಕಾರ ನೋಡಿದರೆ ನೀನು ನನ್ನನ್ನು ಕಳಿಸುತ್ತಿರುವುದು ಪುಣೆಗೆ ಅಲ್ಲ, ಮುಂಬೈಗೆ ಎಂದು ಅರ್ಥವಾಗ್ತಿದೆ. ಆದರೆ ಅದರಿಂದ ಯಾವ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ ಅಂತ ಆಲೋಚನೆ ಮಾಡ್ದ? ನಿಮ್ಮ ಅಮ್ಮನಿಗೆ ಗೊತ್ತಾದರೆ ಆಕೆ ಇದನ್ನು ಸಹಿಸುತ್ತಾಳಾ? ಇನ್ನು ನಮ್ಮ ಕುಟುಂಬದಲ್ಲಿ ಗೊತ್ತಾದರೆ ಅವರು ನನಗೆ ಗೌರವ ಮರ್ಯಾದೆ ಕೊಡ್ತಾರಾ? ಇದೆಲ್ಲದಕ್ಕೂ ಮೀರಿ ನನ್ನ ಮನಸ್ಸಾಕ್ಷಿ ನನ್ನ ಹೆಂಡತಿಗೆ ಅನ್ಯಾಯ ಮಾಡಲು ಒಪ್ಪಿಕೊಳ್ಳುತ್ತಿಲ್ಲ ಸಿದ್ದು ಎಂದರು ದುಃಖದಿಂದ. ಡ್ಯಾಡ್, ನಾನು ಇವನ್ನೆಲ್ಲ ಆಲೋಚನೆ ಮಾಡದೆ ಇಷ್ಟು ದೊಡ್ಡ ಡಿಸಿಷನ್ ತೆಗೆದುಕೊಂಡಿದ್ದೇನೆ ಅಂತ ಅಂದುಕೊಳ್ಳುತ್ತಿದ್ದೀರಾ? ನಾನು ಎಲ್ಲ ರೀತಿಯಲ್ಲಿ ಆಲೋಚನೆ ಮಾಡಿದೆ. ಮಹೇಶ್ ನಿಮ್ಮನ್ನು ಗೌರಿಯವರನ್ನು ಮದುವೆ ಮಾಡಿಕೊ ಅಂತ ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದರೆ ಅವನು ಮಾಡುತ್ತಿರುವುದು ತಪ್ಪು ಅಂತ ಹೇಗಾದರೂ ಬುದ್ಧಿ ಕಲಿಸಬೇಕು ಅಂತ ಗೌರಿಯವರಿಗೆ ನಿಜ ಹೇಳಿ ಆಕೆಯನ್ನು ಮುಂಬೈನಿಂದ ಕರೆಸಿದೆ. ಆಕೆ ಬಂದಿದ್ದರಿಂದ ನಾನು ಅಂದುಕೊಂಡಿದ್ದು ನಡೆದು ಮಹೇಶ್ ಪ್ರಾಬ್ಲಮ್ ಸಾಲ್ವ್ ಆಯಿತು. ಆದರೆ ಆಕೆಯ ಪರಿಸ್ಥಿತಿ ಗೊತ್ತಾದ ಮೇಲೆ ಮಹೇಶ್ ಆಶಯದಲ್ಲಿ ನ್ಯಾಯ ಇದೆ ಅನ್ನಿಸಿತು. ಸಿದ್ಧಾರ್ಥ್ ಮಾತುಗಳಿಗೆ ಕೃಷ್ಣ ಪ್ರಸಾದ್ರವರು ದಿಗ್ಭ್ರಮೆಗೊಂಡು ನೋಡಿದರು. ಹೌದು ಡ್ಯಾಡ್, ನಾನು ನಿಮ್ಮ ಬಗ್ಗೆ ಯಾವ ರೀತಿ ಆಲೋಚನೆ ಮಾಡಿದ್ನೋ ಅಲ್ಲಿ ಮಹೇಶ್ ಸಹ ತನ್ನ ತಾಯಿಯ ಬಗ್ಗೆ ಯೋಚನೆ ಮಾಡಿದ್ದಾನೆ. ಕೊನೆಯ ದಿನಗಳಲ್ಲಿ ತನ್ನ ತಾಯಿ ಹ್ಯಾಪಿಯಾಗಿ ಇರಬೇಕು ಅಂತ ಆಸೆ ಪಟ್ಟನು. ಈ ಕಾಲದಲ್ಲಿ ಎತ್ತ ತಾಯಿಯ ಬಗ್ಗೆ ಇಷ್ಟೊಂದು ಯೋಚನೆ ಮಾಡುವವರು ಇರುವುದು ತುಂಬ ಅಪರೂಪ ಡ್ಯಾಡ್. ಗೌರಿಯವರು ಹ್ಯಾಪಿಯಾಗಿ ಆರೋಗ್ಯವಾಗಿ ಇದ್ದಿದ್ದರೆ ಯಾವ ಸಂದರ್ಭದಲ್ಲೂ ನೀವು ಆಕೆಯ ಲೈಫ್ನೊಳಕ್ಕೆ ಹೋಗಲು ನಾನು ಬಿಡುತ್ತಿರಲಿಲ್ಲ. ಬಟ್ ಆಕೆ ನಿಮ್ಮ ಮೇಲಿನ ಪ್ರೀತಿಯಿಂದ ತನ್ನ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಈಗ ಕೊನೆಯ ದಿನಗಳಲ್ಲಿ ಇದ್ದಾರೆ. ಆಕೆ ಹೆಚ್ಚು ಕಾಲ ಬದುಕುವುದಿಲ್ಲ ಎಂಬ ಸತ್ಯವನ್ನು ಅರಗಿಸಿಕೊಳ್ಳಲು ನಿಮಗೆ ಕಷ್ಟವಾಗಿಯೇ ಇರುತ್ತದೆ ಅಂತ ನನಗೆ ಗೊತ್ತು. ಎಷ್ಟಾದರೂ ಒಂದು ಕಾಲದಲ್ಲಿ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ್ರಿ ಅಲ್ವಾ? ಈ ಟೈಮ್ನಲ್ಲಿ ನೀವು ಆಕೆಯೊಂದಿಗೆ ಇರದೇ ಇದ್ದರೆ ಗೌರಿಯವರು ಮಹೇಶ್ ಎಷ್ಟು ದುಃಖ ಪಡುತ್ತಾರೆ ಎನ್ನುವುದು ಪಕ್ಕಕ್ಕೆ ಇಟ್ಟರೆ ಆಕೆ ಹೋದ ಮೇಲೆ ನೀವು ಮಾತ್ರ ತುಂಬ ರೀಗ್ರೆಟ್ ಆಗ್ತೀರಾ. ಹೋಗಿ ಇರಬೇಕಾಗಿತ್ತು, ಆಕೆ ಸ್ವಲ್ಪ ದಿನ ಆದರೂ ಹ್ಯಾಪಿಯಾಗಿ ಇರ್ತಾ ಇದ್ಲು ಅಲ್ವಾ ಎಂದು ನೀವು ಖಂಡಿತವಾಗಿ ಫೀಲ್ ಆಗ್ತೀರಾ. ಆ ರೀಗ್ರೆಟ್ ಫೀಲಿಂಗ್ ನಿಮಗೆ ಇರಬಾರದು ಡ್ಯಾಡ್ ಎಂದನು ಸಿದ್ಧಾರ್ಥ್ ಉದ್ವೇಗದಿಂದ. ಸಿದ್ಧಾರ್ಥ್ ಮಾತುಗಳು ಕೃಷ್ಣ ಪ್ರಸಾದ್ರವರ ಕಣ್ಣಲ್ಲಿ ನೀರು ತರಿಸಿತು. ಮರಣದಂಡನೆ ಶಿಕ್ಷೆಗೆ ಒಳಗಾದ ಕೈದಿಗಳಿಗೂ ಸಹ ತಮ್ಮ ಕೊನೆಯ ಆಸೆ ಏನು ಅಂತ ಕೇಳಿ ಅದನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಈಗ ಗೌರಿಯವರದು ಕೂಡ ಕೊನೆಯ ಆಸೆನೇ. ಅದರಲ್ಲೂ ನೀವು ಒಂದು ಟೈಮಲ್ಲಿ ಪ್ರೀತಿಸಿದ ಹುಡುಗಿ, ನಿಮ್ಮನ್ನು ಹುಚ್ಚಿಯಂತೆ ಪ್ರೀತಿಸಿದ ಹುಡುಗಿ. ಶಿಕ್ಷೆಯನ್ನು ವಿಧಿಸುವ ನ್ಯಾಯಾಧೀಶರಿಗಿಂತ ಕಠಿಣ ಹೃದಯಗಳ ಡ್ಯಾಡ್ ನಮ್ಮವು. ಆಕೆಯ ಕೊನೆಯ ಆಸೆಯನ್ನು ಈಡೇರಿಸದೇ ಇರುವುದಕ್ಕೆ ಸಿದ್ಧಾರ್ಥ್ ಹೇಳುತ್ತಿದ್ದರೆ ಬಾಯಿಂದ ಮಾತು ಹೊರಬರದೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟರು ಕೃಷ್ಣಪ್ರಸಾದ್ರವರು.
ಅದರಲ್ಲೂ ಮಹೇಶ್ ಕೇಳಿದ್ದು ನೀವು ಈಡೇರಿಸಲಾಗದ ಆಸೆಯಲ್ಲ. ಈ ಒಂದು ನಿರ್ಧಾರ 3 ಜನರ ಜೀವನದಲ್ಲಿ ಹ್ಯಾಪಿನೆಸ್ ತುಂಬುತ್ತದೆ. ನಿಮ್ಮ ಹ್ಯಾಪಿನೆಸ್ ನೋಡಿ ನನ್ನ ಮನಸ್ಸಿಗೆ ಸಂತೃಪ್ತಿಯಾಗುತ್ತದೆ. ಹೋಗಿ ಡ್ಯಾಡ್, ಈ ಕೊನೆಯ ದಿನಗಳಲ್ಲಿ ಗೌರಿಯವರ ಜೊತೆಯಲ್ಲಿ ಇದ್ದು ಆಕೆ ಕಳೆದುಕೊಂಡ ಪ್ರೀತಿಯನ್ನು ಸಂತೋಷವನ್ನು ಕೊಡಿ. ಆಕೆಯನ್ನು ಸಂತೋಷದಿಂದ ಕಳಿಸಿಕೊಡಿ. ನೀವು ಆಫೀಸ್ ಕೆಲಸದ ಮೇಲೇನೆ ಹೋಗ್ತಾ ಇದ್ದೀರಿ ಅಂತ ಹೇಳಿರುವುದರಿಂದ ಯಾರಿಗೂ ಡೌಟ್ ಬರುವುದಿಲ್ಲ, ಮಾಮ್ಗೂ ಗೊತ್ತಾಗುವುದಿಲ್ಲ. ಒಂದು ವೇಳೆ ಗೊತ್ತಾದರೂ ನಾನು ನೋಡಿಕೊಳ್ಳುತ್ತೇನೆ, ನೀವು ನಿಶ್ಚಿಂತೆಯಾಗಿರಿ ಎಂದನು. ಸಿದ್ದು, ಇಷ್ಟೊಂದು ಉನ್ನತವಾಗಿ ಯೋಚನೆ ಮಾಡಿ ನನ್ನ ದೃಷ್ಟಿಯಲ್ಲಿ ಉನ್ನತ ಸ್ಥಾನದಲ್ಲೇ ನಿಂತು ಬಿಟ್ಟಿದ್ದೀಯ. ನೀನು ನನ್ನ ಮಗ ಆಗಿರುವುದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸುತ್ತಿದೆ Siddu. I am proud you my son ಎಂದು ಸಿದ್ಧಾರ್ಥನನ್ನು ಆತ್ಮೀಯವಾಗಿ ಹಪ್ಪಿಕೊಂಡು ಎಮೋಷನಲ್ ಆದರು ಕೃಷ್ಣಪ್ರಸಾದ್ರವರು. ನಾನು ನಿಮ್ಮ ಪ್ರತಿಬಿಂಬ ಡ್ಯಾಡ್, ಕೃಷ್ಣಪ್ರಸಾದ್ರವರ ಬೆನ್ನನ್ನು ಸವರುತ್ತಾ ಸಂತೋಷದಿಂದ ಹೇಳಿದನು ಸಿದ್ಧಾರ್ಥ್. ಸಾಯಂಕಾಲ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೋಗುವುದಕ್ಕೆ ಸಿದ್ಧವಾಗುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ರೀ, ಇನ್ನೂ ಏನಾದರೂ ಮರ್ತಿದ್ದೀರೇನೋ ನೆನಪು ಮಾಡಿಕೊಳ್ಳಿ, ಆತನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದಳು ಸುಮಿತ್ರಾ. ಏನೂ ಮರ್ತಿಲ್ಲ ಸುಮಿತ್ರಾ, ನಿನ್ನನ್ನು ಬಿಟ್ಟು ಹೋಗ್ತಾ ಇರುವುದಕ್ಕೇನೆ ತುಂಬ ದುಃಖವಾಗ್ತಿದೆ. I am sorry ಎಂದರು ಆಕೆಯ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು. ನೀವೇನಾದರೂ ಸುತ್ತಾಡುವುದಕ್ಕೆ ಹೋಗ್ತಾ ಇದ್ದೀರಾ? ಆಫೀಸ್ ವರ್ಕ್ ಮೇಲೇನೆ ಅಲ್ವಾ? ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಟೈಮ್ಗೆ ತಿನ್ನಿ, ಆರೋಗ್ಯ ಹುಷಾರು, ಸಮಯ ಸಿಕ್ಕಾಗಲೆಲ್ಲ ಬಂದು ಹೋಗಿ. ಸರಿ ಆಯಿತು, ನೀನು ಹುಷಾರು. ಎಲ್ಲರ ಮೇಲೇನೂ ಸಿಡಿಮಿಡಿಗೊಳ್ಳದೆ ಸ್ವಲ್ಪ ಪ್ರಶಾಂತವಾಗಿ ಇರು. ನಿನ್ನ ಸೊಸೆಯನ್ನು ಹುಷಾರಾಗಿ ನೋಡ್ಕೊ. ಸರಿ ಆಯಿತು ರೀ, ಫ್ಲೈಟ್ಗೆ ಟೈಮ್ ಆಗುತ್ತೆ, ನಡೀರಿ. ಸರಿ ಬಾಯ್, ಮಿಸ್ you ಎಂದು ಸುಮಿತ್ರಾಳನ್ನು ಹಪ್ಪಿಕೊಂಡು ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಭಾರವಾದ ಹೃದಯದೊಂದಿಗೆ ಲಗೇಜ್ ತೆಗೆದುಕೊಂಡು ನಡೆದರು. ಎಲ್ಲರಿಗೂ ಜಾಗರೂಕತೆಗಳು ಬಾಯಿ ಹೇಳಿ ಸಿದ್ಧಾರ್ಥೊಂದಿಗೆ ಕಾರಿನಲ್ಲಿ ಸ್ಟಾರ್ಟ್ ಆದರು. ಸ್ವಲ್ಪ ಸಮಯಕ್ಕೆ ಮಹೇಶ್ ವರ್ಮಾ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿ, ಇದೇ ನಿಮ್ಮ ಮಗನ ಮನೆ ಎಂದು ಕೃಷ್ಣಪ್ರಸಾದ್ರವರನ್ನು ಒಳಗಡೆಗೆ ಕರೆದುಕೊಂಡು ಹೋಗಿ ಸಿದ್ಧಾರ್ಥ್ ಕಾಲಿಂಗ್ ಬೆಲ್ ಹೊಡೆದರೆ, ಬರ್ತಿದ್ದೀನಿ ಎನ್ನುತ್ತಾ ಬಾಗಿಲು ತೆಗೆದ ಮಹೇಶ್ ಎದುರಿಗೆ ಇರುವ ಕೃಷ್ಣಪ್ರಸಾದ್ ಸಿದ್ಧಾರ್ಥನನ್ನು ನೋಡಿ ತುಂಬ ಆಶ್ಚರ್ಯಪಟ್ಟನು. ಸಂತೋಷದಿಂದ ಅವನ ಮುಖ 1000 ವೋಲ್ಟಿನ ಬಲ್ಪಿನಂತೆ ಹೊಳೆಯುತ್ತಿದೆ. ಡ್ಯಾಡ್, ಸಿದ್ದು, ನೀವು ಇಲ್ಲಿ? ನಂಬಲಾರದಂತೆ ನೋಡುತ್ತಾ ಬನ್ನಿ ಎಂದು ನಗುತ್ತಾ ಅವರನ್ನು ಒಳಗಡೆಗೆ ಆಹ್ವಾನಿಸಿದನು. ಏನು ತೆಗೆದುಕೊಳ್ಳುತ್ತೀರಾ? Coffee, tea, juice? Shanthamma ಎಲ್ಲಿದ್ದೀಯಾ, ಬೇಗ ಬಾ ಎಂದು ಅಡುಗೆ ಕೆಲಸದಾಕೆ ಶಾಂತಮ್ಮನನ್ನು ಕರೆಯುತ್ತಿದ್ದರೆ, ಮಹೇಶ್ ಈಗ ಏನೂ ಬೇಡ, ನಿಮ್ಮ ತಾಯಿಯಲ್ಲಿ ಎಂದು ಕೇಳಿದನು ಸಿದ್ಧಾರ್ಥ್. ಮಮ್ಮಿ ಬೆಳಗ್ಗೆನೇ ಮುಂಬೈಗೆ ಹೊರಟು ಹೋದಳು ಸಿದ್ದು, ನಾನು ಕೆಲವು ದಿನಗಳ ನಂತರ ಹೋಗ್ತೀನಿ. ಅವನ ಧ್ವನಿಯಲ್ಲಿ ದುಃಖ ಎದ್ದು ಕಾಣುತ್ತಿದೆ. ಕೆಲವು ದಿನಗಳ ನಂತರ ಅಲ್ಲ, ಈಗಲೇ ಹೋಗಿ ರೆಡಿಯಾಗು ಮುಂಬೈ ಹೋಗುವುದಕ್ಕೆ. ಸಿದ್ಧಾರ್ಥ್ ಮಾತುಗಳಿಗೆ ನಾನು ಹೀಗೆ ಮುಂಬೈ ಹೋಗುವುದೇನು ಸಿದ್ದು? ಅರ್ಥವಾಗದಂತೆ ಕ್ವೆಶ್ಚನ್ ಮಾರ್ಕ್ ಫೇಸ್ನಿಂದ ನೋಡುತ್ತಾ ಕೇಳಿದನು ಮಹೇಶ್. ನಿಮ್ಮ ತಾಯಿಯ ಹತ್ತಿರಕ್ಕೆ ಡ್ಯಾಡ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ಒಂದು ಕ್ಷಣ ತಾನು ಏನು ಕೇಳಿಸಿಕೊಂಡೆ ಎಂದು ತಾನೇ ನಂಬಲಾರದೆ ಹೋದನು ಮಹೇಶ್. ಏನ್ ಮಾತನಾಡ್ತಿದ್ದೀಯ ಸಿದ್ದು? ನಾನು ಕೇಳಿಸಿಕೊಂಡಿದ್ದು ನಿಜಾನೇನಾ? ಇಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಾ ಕೇಳಿದನು. ಹೌದು, ನೀನು ಕೇಳಿದ ಬಯಕೆಯನ್ನು ಈಡೇರಿಸುವುದಕ್ಕೆ ಡ್ಯಾಡ್ ರೆಡಿಯಾಗಿ ಇದ್ದಾರೆ. ಆ ಮಾತುಗಳಿಗೆ ಮಹೇಶ್ ಹೇಳಲಾರದ ಸಂತೋಷದಿಂದ ಹುಬ್ಬಿ ತಬ್ಬಿಬ್ಬಾಗುತ್ತಾ, ನಿಜಾನ ಡ್ಯಾಡ್ ಎಂದು ಕೃಷ್ಣ ಪ್ರಸಾದ್ರವರ ಕಡೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದರೆ, ಹೌದು ಎಂದು ತಲೆಯಾಡಿಸಿದರು ಕೃಷ್ಣ ಪ್ರಸಾದ್ರವರು. ಊಹಿಸದ ಈ ಸರ್ಪ್ರೈಸ್ಗೆ ಸಂತೋಷದಿಂದ ಕೃಷ್ಣ ಪ್ರಸಾದ್ರವರನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡು, thank you dad, thank you so much. ನೀವು ಮಮ್ಮಿಯ ಜೊತೆ ಇರುವುದಕ್ಕೆ ಒಪ್ಪಿಕೊಂಡಿದ್ದೀರಾ ಅಂದರೆ ನನ್ನಿಂದ ನಂಬಲು ಆಗುತ್ತಿಲ್ಲ ಎಂದು ಮಹೇಶ್ ಕಣ್ಣೀರೊಂದಿಗೆ ಉದ್ವೇಗದಿಂದ ಹೇಳುತ್ತಿದ್ದರೆ ಕೃಷ್ಣ ಪ್ರಸಾದ್ರವರ ಕಣ್ಣುಗಳಲ್ಲೂ ಸಹ ನೀರು ತುಂಬಿಕೊಂಡವು. ಅಲ್ಲಿಯ ತನಕ ಸ್ತಬ್ಧವಾಗಿ ನಿಂತುಕೊಂಡ ಕೃಷ್ಣಪ್ರಸಾದ್ರವರು ಮರಳಿ ಮಹೇಶ್ನನ್ನು ಅಪ್ಪಿಕೊಂಡು, ಕಾಮ್ ಡೌನ್ ಮಹೇಶ್ ಎಂದು ಅವನ ಬೆನ್ನನ್ನು ಸವರುತ್ತಿದ್ದಾರೆ. ಚಿಕ್ಕಂದಿನಿಂದ ತಂದೆಯ ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ಮಹೇಶ್ ಕೃಷ್ಣಪ್ರಸಾದ್ರವರು ಮೊದಲ ಬಾರಿ ಅವನನ್ನು ಆತ್ಮೀಯವಾಗಿ ಹತ್ತಿರಕ್ಕೆ ತೆಗೆದುಕೊಳ್ಳುವಷ್ಟರಲ್ಲಿ ಇಷ್ಟು ದಿನಗಳ ದುಃಖವೆಲ್ಲ ಈ ಕ್ಷಣವೇ ಕರಗಿ ಹೋಗಿ ಮನಸ್ಸೆಲ್ಲ ಮಾತುಗಳಲ್ಲಿ ವರ್ಣಿಸಲಾರದಷ್ಟು ಸಂತೋಷದಿಂದ ತುಂಬಿ ಹೋಗಿದ್ದರೆ ಅವನ ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಪ್ರವಹಿಸುತ್ತಿದ್ದಾವೆ. ಅವನನ್ನು ನೋಡಿ ಸಿದ್ಧಾರ್ಥ್ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಮಹೇಶ್ ದುಃಖ ಅರ್ಥವಾಗಿ ಕೃಷ್ಣಪ್ರಸಾದ್ರವರು ಏನೂ ಮಾತನಾಡದೆ ಸೈಲೆಂಟಾಗಿ ಹಾಗೇ ಇದ್ದು ಬಿಟ್ಟರು. ಸ್ವಲ್ಪ ಸಮಯದ ನಂತರ ಆತನನ್ನು ಬಿಟ್ಟು ಸಿದ್ಧಾರ್ಥ್ ಕಡೆ ತಿರುಗಿದನು ಮಹೇಶ್. Thank you Siddu, ನಿನ್ನಷ್ಟು ಉನ್ನತವಾಗಿ ಯಾರೂ ಆಲೋಚನೆ ಮಾಡಲಾರರು. ಎಷ್ಟು ಒಳ್ಳೆಯವನು ಕಣೋ ನೀನು. ನಿನ್ನ ಒಳ್ಳೆಯ ವ್ಯಕ್ತಿತ್ವದಿಂದ ನಾನೇ ಊಹಿಸದಷ್ಟು ಶಾಕ್ ಕೊಟ್ಟೆ. Thanks a lot. ನಮ್ಮ ತಾಯಿ ಜೀವನದಲ್ಲಿ, ನನ್ನ ಜೀವನದಲ್ಲಿ ಹ್ಯಾಪಿನೆಸ್ ತುಂಬಿದ್ದೀಯ ನೀನು ಎಂದು ಸಿದ್ಧಾರ್ಥನನ್ನು ಅಪ್ಪಿಕೊಂಡನು ಮಹೇಶ್. You deserve it, ಸಣ್ಣಗೆ ನಗುತ್ತಾ ಹೇಳಿದನು ಸಿದ್ಧಾರ್ಥ್. ಶಾರದಮ್ಮ ಕಾಫಿ ತೆಗೆದುಕೊಂಡು ಬಂದಿದ್ದರಿಂದ ಸೋಫಾದಲ್ಲಿ ಕುಳಿತುಕೊಂಡು ಕಾಫಿ ಕುಡಿದರು. ಫ್ಲೈಟ್ಸ್ ಟಿಕೆಟ್ ಬುಕ್ ಮಾಡಿ ಕೆಳಗಡೆಗೆ ನಡೆದರು. ಮಹೇಶ್, ಈ ವಿಷಯ ನಮ್ಮ ಮಧ್ಯೆಯೇ ಇರಬೇಕು, ಯಾರಿಗೂ ಗೊತ್ತಾಗಬಾರದು. ಸಿದ್ಧಾರ್ಥ್ ಮಾತುಗಳಿಗೆ ಮಮ್ಮಿ ಬಗ್ಗೆ ನನ್ನ ಬಗ್ಗೆ ಆಲೋಚನೆ ಮಾಡಿ ರಿಸ್ಕ್ ಆದರೂ ಸರಿ ಮಮ್ಮಿಯ ಜೊತೆ ಇರುವುದಕ್ಕೆ ಒಪ್ಪಿಕೊಂಡಿದ್ದೀರಾ. ಅಂತಹ ನಿಮಗೆ ಸಮಸ್ಯೆ ಬರಲಿಸುವುದಿಲ್ಲ. ನಮ್ಮ ಮಮ್ಮಿ ಮೇಲೆ ಪ್ರಾಮಿಸ್ ಇದ್ದು ಯಾರಿಗೂ ಹೇಳುವುದಿಲ್ಲ ಎಂದನು ಮಹೇಶ್.
ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಓಕೆ, ನಿನಗೆ ಇಲ್ಲಿ ವರ್ಕ್ ಇದ್ದರೆ ಮತ್ತೆ ಬಂದು ನೋಡ್ಕೊ ಎಂದು ಹೇಳಿ ಕೃಷ್ಣ ಪ್ರಸಾದ್ರವರ ಕಡೆ ತಿರುಗಿ, ಡ್ಯಾಡ್, ಯಾವುದೇ ರೀತಿಯ ಯೋಚನೆಗಳು ಇಟ್ಟುಕೊಳ್ಳದೆ ನಿಶ್ಚಿಂತೆಯಾಗಿ ಇರಿ, ಗೌರಿಯವರನ್ನು ಹ್ಯಾಪಿಯಾಗಿ ನೋಡಿಕೊಳ್ಳಿ ಎಂದನು. ಸರಿ ಆಯಿತು ಸಿದ್ದು, ನೀನಿರಬೇಕಾದರೆ ನನಗೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ ಎಂದು ಸಂತೋಷದಿಂದ ಹೇಳುತ್ತಾ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡರು. Bye dad, take care. Luggage ಡಿಕ್ಕಿಯಲ್ಲಿ ಇಟ್ಟು ಮಹೇಶ್ ಕಾರನ್ನು ಸ್ಟಾರ್ಟ್ ಮಾಡಿದರೆ ಸಿದ್ಧಾರ್ಥ್ಗೆ ಬಾಯ್ ಹೇಳಿ ಕಾರಿನಲ್ಲಿ ಕುಳಿತುಕೊಂಡರು ಕೃಷ್ಣಪ್ರಸಾದ್ರವರು. ಇಬ್ಬರಿಗೂ ಬಾಯ್ ಹೇಳಿ ಅವರು ಏರ್ಪೋರ್ಟ್ಗೆ ಸ್ಟಾರ್ಟ್ ಆದರೆ ಹಗುರವಾದ ಮನಸ್ಸಿನೊಂದಿಗೆ ಮನೆಗೆ ಹೊರಟನು ಸಿದ್ಧಾರ್ಥ್. ರೂಮಿನಲ್ಲಿ ಕಬೋರ್ಡ್ನಲ್ಲಿ ಬಟ್ಟೆಗಳನ್ನು ಜೋಡಿಸುತ್ತಿದ್ದಾಳೆ ಸಾಕ್ಷಿ. ಆಕೆಯನ್ನು ನೋಡಿ ನಗುತ್ತಾ ಆಕೆಯ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಭುಜದ ಮೇಲೆ ತಲೆಯನ್ನು ಇಟ್ಟನು. ಸಾಕ್ಷಿ ತಲೆ ತಿರುಗಿಸಿ ಸೈಡ್ನಿಂದ ಅವನನ್ನು ನೋಡಿ, ಇವತ್ತು ಹ್ಯಾಪಿಯಾಗಿ ಕಾಣಿಸುತ್ತಿದ್ದೀರಾ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆದ್ವಾ ಎಂದು ಕೇಳಿದಳು. ಹೌದು ಸಾಕ್ಷಿ, ತುಂಬ ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಆಯಿತು, ಮನಸ್ಸಿಗೆ ಹಾಯಾಗಿ ಇದೆ ಎಂದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.